ಚಿಕ್ಕಬಳ್ಳಾಪುರದ congress ಶಾಸಕರಾದ ಪ್ರದೀಪ್ ಈಶ್ವರ್ ಅವರು ಇದೇ ಮೊದಲ ಬಾರಿಗೆ ಕಡಲ ನಗರಿ, ಮೀನಗರಿ ಖ್ಯಾತಿಯ ಮಂಗಳೂರಿಗೆ ಇವತ್ತು ಬಂದಿದ್ದಾರೆ. ಸೊ ಅವರ ಜೊತೆ ನಾವು ಮಾತನಾಡ್ತಾ ಹೋಗೋಣ.
ಮೊದಲನೇದಾಗಿ ಮಂಗಳೂರಿಗೆ, ಮಂಗಳೂರಿನ ಮಣ್ಣಿಗೆ, ಮಂಗಳೂರಿನ ಜನತೆಗೆ ನಾನು ಚಿರಋಣಿಯಾಗಿರ್ತೀನಿ. ಧೈರ್ಯವಂತರಿರೋ ನಾಡಿದು. ಎಲ್ರಿಗೂ ಅಭಿನಂದನೆ ಸಲ್ಲಿಸ್ತೀನಿ ಸರ್.
ಇದೀಗ ಮಂಗಳೂರಿಗೆ ನೀವು ಇವತ್ತು ಭೇಟಿ ನೀಡಿದ್ದೀರಿ. ಆ ಭೇಟಿಯ ಹಿಂದಿನ ಸಸ್ಪೆನ್ಸ್ ಏನು?
ನಾನು ಮಂಗಳೂರಿನ ಯುವಕರಿಗೆ ಒಂದು ರಿಕ್ವೆಸ್ಟ್ ಮಾಡ್ತೀನಿ. ನಿಮ್ಮ ಸ್ನೇಹಿತನಾಗಿ, ಅಣ್ಣನಾಗಿ, ತಮ್ಮನಾಗಿ, ಜವಾಬ್ದಾರಿಯುತ ಶಾಸಕನಾಗಿ, ಬ್ರದರ್, ನಿಮ್ಮ ತಂದೆ ತಾಯಿ ತುಂಬ ಕಷ್ಟಪಟ್ಟು ನಿಮ್ಮನ್ನು ಬೆಳೆಸಿರ್ತಾರೆ, ಸಾಕಿರ್ತಾರೆ. ನಿಮ್ಮ ಹೆಂಡತಿ ಮಕ್ಕಳು ನಿಮ್ಮ ಮೇಲೆ ಕನಸು ಕಟ್ಕೊಂಡಿರ್ತಾರೆ. ನೀವು ಯಾವುದೋ ಸಂಘರ್ಷಗಳಲ್ಲಿ, ಗಲಾಟೆಗಳಲ್ಲಿ ಹೋಗಿ ಗಲಾಟೆ ಮಾಡಿಕೊಂಡು, ಕೇಸ್ ಹಾಕ್ಸ್ಕೊಂಡು, ಸಿಟಿ ಸಿವಿಲ್ ಕೋರ್ಟಲ್ಲಿ ಬೇಲ್ ಸಿಗದೆ ಜೈಲುಗಳಲ್ಲಿ ಕೊಳೆತ್ರೆ ಕಣ್ಣೀರು ಹಾಕೋದು BJP leaders ಅಲ್ಲ, ನಿಮ್ಮ ತಂದೆ ತಾಯಿ, ನಿಮ್ಮ ಹೆಂಡತಿ ಮಕ್ಕಳು. ದಯವಿಟ್ಟು ನಿಮ್ಮ ಅಪ್ಪ ಅಮ್ಮ, ನಿಮ್ಮ ಹೆಂಡತಿ ಮಕ್ಕಳ ಭವಿಷ್ಯಕ್ಕೋಸ್ಕರ ದಯವಿಟ್ಟು ಯಾವುದೇ ಗಲಾಟೆಯಲ್ಲಿ ಭಾಗವಹಿಸದೆ ನಿಮ್ಮ ಹೆಂಡತಿ ಮಕ್ಕಳು ಮತ್ತು ನಿಮ್ಮ ಅಪ್ಪ ಅಮ್ಮನ ಸಂತೋಷಕ್ಕೆ ಕಾರಣ ಆಗಿ ಅಂತ ಮಂಗಳೂರಿನ ಯುವಕರನ್ನ ವಿನಂತಿಸ್ತೇನೆ. ಇಲ್ಲಿ ಯಾವ ಲೀಡರ್ ಬಂದು ಉದ್ವೇಗಕಾರಿ ಭಾಷಣ ಮಾಡೋಗೋನು ಯಾವನು ಬೇಲ್ಗೆ ಶ್ಯೂರಿಟಿ ಕೂಡ ಕೊಡಲ್ಲ. ದಯವಿಟ್ಟು ಇಂಥ ಉದ್ವೇಗಕಾರಿ ಭಾಷಣ ಮಾಡಿ ಸುಮ್ಮನೆ ನಿಮ್ಮನ್ನು ಸಮಸ್ಯೆಗೆ ಸಿಲುಕಿಸೋ BJP ಅವ್ರನ್ನ ನಂಬೇಡಿ. BJP ಅವರು ದೊಡ್ಡ ಕಳ್ಳರು ಅಂತ ಹೇಳ್ತೀನಿ.
ರಾಜ್ಯದ congress ಶಾಸಕರಲ್ಲಿ ನೀವು ಯಾವತ್ತೂ ಲೀಡಲ್ಲಿ ಇದ್ದೀರಿ, ಸುದ್ದಿಯಲ್ಲಿ ಇರ್ತೀರಿ. ಆರಂಭದಲ್ಲಿ ನಮ್ಮ ರಾಜ್ಯದಲ್ಲಿ ಸಮೀಕ್ಷೆ ವಿಚಾರ ಬಹಳಷ್ಟು ಚರ್ಚೆ ಆಗ್ತಾ ಇದೆ. ಬಿಜೆಪಿಗರು ಅದನ್ನು ವಿರೋಧ ಮಾಡ್ತಾ ಇದ್ದಾರೆ. ಯಾತಕ್ಕಾಗಿ ರಾಜ್ಯ ಸರ್ಕಾರ ಸಮೀಕ್ಷೆ ವಿಚಾರವನ್ನ ಕೈಗೆತ್ತಿಕೊಂಡಿತ್ತು?
ಸರ್, ಈಗ ಸಮೀಕ್ಷೆ, ನಾನೊಂದು ಹಿಂದುಳಿದ ಸಮುದಾಯದ ಹುಡುಗ, ಒಂದು ಚಿಕ್ಕ ಸಮುದಾಯದ OBC ಸಮುದಾಯದ ಹುಡುಗ. ನನ್ನ ಸಮುದಾಯದ ಸೋಷಿಯಲ್ ಸ್ಟೇಟಸ್ ಏನು, ಎಜುಕೇಷನ್ ಸ್ಟೇಟಸ್ ಏನು, ಫೈನಾನ್ಷಿಯಲ್ ಸ್ಟೇಟಸ್ ಏನು, ಎಷ್ಟು ಜನ ವಿದ್ಯಾವಂತರಿದ್ದಾರೆ, ಎಷ್ಟು ಜನ ಅವಿದ್ಯಾವಂತರಿದ್ದಾರೆ, ಅವ್ರಿಗೆ ಸಿಗಬೇಕಾಗಿರೋ ಫೆಸಿಲಿಟೀಸ್ ಏನು, ಏನು ಸಿಕ್ಕಿದೆ ಅನ್ನೋ ಮಾಹಿತಿ ನನ್ನ ಹತ್ರ ಇಲ್ಲ. ಈಗ ಹಾಗಾದರೆ ನನ್ನ ಸಮುದಾಯದ ಪಾಪ್ಯುಲೇಷನ್ ಏನು, ಅವ್ರ ಸ್ಟೇಟಸ್ ಏನು ಅಂತ ತಿಳ್ಕೊಬೇಕು ಅಂದರೆ ಮನೆ ಮನೆಗೆ ಹೋಗಿ ಸೆನ್ಸಸ್ ಮಾಡ್ಬೇಕು ತಾನೆ? ತಿಳ್ಕೊಂಡ್ರೆ ತಾನೇ ಗೊತ್ತಾಗೋದು. ಈಗ ಮುಂದಿನ ವರ್ಷ BJP ಅವ್ರು ಸೆನ್ಸಸ್ ಮಾಡ್ತಾರೆ. ಮನೆ ಮುಂದೆ ಹೋಗಿ ಏನು ಗಂಗ್ನಮ್ ಸ್ಟೈಲ್ ಡ್ಯಾನ್ಸ್ ಆಡ್ತಾರೆ ಅವರು? ಅವರು ಕ್ವಶನ್ನೇ ಕೇಳೋದು. ನಾವು ಆ ಕ್ವಶನ್ ಕೇಳ್ತಾ ಇದ್ದೀವಿ, ಮಾಹಿತಿ ಪಡೀತಿದ್ದೀವಿ, ಕೋರ್ಟ್ ಆದೇಶದಂತೆ ಫಾಲೋ ಮಾಡ್ತೀವಿ ಸರ್.
ಸರ್, ಇದೀಗ ಸಚಿವ ಸಂಪುಟ ರಾಜ್ಯದಲ್ಲಿ ವಿಸ್ತರಣೆ ಆಗುತ್ತಾ? ಈ ರೀತಿ ಈ ವಿಚಾರಕ್ಕೆ ಸಂಬಂಧಿಸಿದಂತೆ ನೀವೊಂದು ಸ್ಟೇಟ್ಮೆಂಟ್ ಅನ್ನು ನೀಡಿದ್ರಿ. ನಮ್ಮ ರಾಜ್ಯದಲ್ಲಿ ಸಚಿವ ಸಂಪುಟ ವಿಸ್ತರಣೆ ಆಗುತ್ತಾ? ನೀವು ಸಚಿವರಾಗ್ತೀರಾ?
ಸರ್, ಈಗ ನಾನು ಒಂದು ಬಲಿಜ ಸಮುದಾಯದ ಅಂತ OBCಯಲ್ಲಿ ಒಬ್ಬನೇ ಶಾಸಕನಿರೋದು. ಸೊ ನಾನು ಫಸ್ಟ್ ಟೈಮರ್ ಕೂಡ. ನನ್ನ ಪಕ್ಷದಲ್ಲಿ ಒಂದು ಮನವಿ ಸಲ್ಲಿಸಿದ್ದೀನಿ, ಒಂದು ಅವಕಾಶ ಕೊಡಿ ಸರ್, ನನ್ನ ಸಮುದಾಯಕ್ಕೆ ರೆಪ್ರೆಸೆಂಟೇಷನ್ ಒಂದು ಅವಕಾಶ ಕೊಟ್ಟರೆ ಸೇವೆ ಮಾಡ್ತೀನಿ. ಸಪೋಸ್ ಕೊಡಲಿಲ್ಲ ಅಂದರೆ ಮುಂದಿನ ಬಾರಿ ಆಗ್ತೀನಿ, ಇಲ್ಲ ಮುಂದಿನ ಬಾರಿ ಆಗ್ತೀನಿ. ಕೇಳೋದು ನನ್ನ ಧರ್ಮ, ಕೊಡೋದು ಬಿಡೋದು ಪಕ್ಷಕ್ಕೆ ಬಿಟ್ಟಿದ್ದು. ಕೊಟ್ಟರೆ ಮತ್ತಷ್ಟು ಕೆಲಸ ಮಾಡೋದಕ್ಕೆ ಸ್ಫೂರ್ತಿ ಸಿಗುತ್ತೆ. ಕೊಡಲಿಲ್ಲ ಅಂದರೂ ನಾನು ಪಕ್ಷದ ನಿಷ್ಠಾವಂತ ಕಾರ್ಯಕರ್ತ. KPCC ಆಫೀಸಲ್ಲಿ ಕಸ ಗುಡಿಸು ಅಂದರೂ ಗುಡಿಸ್ತೀನಿ. ಆದರೆ ನಾನು ಸನ್ಯಾಸಿ ಅಲ್ಲ ಅಲ್ವಾ? ನನಗೂ ಒಂದು ಆಸೆ ಆಕಾಂಕ್ಷೆ ಇದೆ ಅಲ್ವಾ? ಸಾಧ್ಯ ಆದರೆ ಒಂದು ಅವಕಾಶ ಕೊಡಿ ಅಂತ ಕೊಡ್ತಾರೆ ಅನ್ನೋ ಭರವಸೆ ಇದೆ. ರಾಜಭವನಕ್ಕೆ ಹೋಗ್ತೀನಿ ಅನ್ನೋ ಆಸೆನೂ ಇದೆ.
ಇದೀಗ ರಾಜಕೀಯ ಬೆಳವಣಿಗೆಗಳನ್ನು ಇತ್ತೀಚೆಗೆ ನಾವು ನೋಡಿದಾಗ ಬಿಜೆಪಿಯ ಸಂಸದ ಕೆ ಸುಧಾಕರ್ ಹಾಗೂ ನಿಮ್ಮ ನಡುವೆ ವಾಗ್ಯುದ್ಧ ನಡೀತಾ ಇರುತ್ತೆ. ಕೆ ಸುಧಾಕರ್ ಹಾಗೂ ನಿಮ್ಮ ನಡುವೆ ಏನಾದರೂ ಕೋಪ ಇದೆಯಾ ಅಥವಾ ರಾಜಕೀಯ ದ್ವೇಷ ಇದೆಯಾ?
ನಿನ್ನೆ ನೀವು ಸುದ್ದಿ ಗಮನಿಸಿರ್ಬೇಕು.
ಸಂಸದರಾದ ಸುಧಾಕರ್ ಅವರು ನಾನು ಒಂದೇ ಊರವರು. ಅವ್ರ ಮನೆ ಆ ಕಡೆ, ನನ್ನ ಮನೆ ಈ ಕಡೆ. ನನ್ನ ತಾಯಿ ಅವ್ರಿಗೂ ಊಟ ಇಟ್ಟಿದ್ದಾರೆ, ಅವರ ತಾಯಿ ನನಗೂ ಊಟ ಇಟ್ಟಿದ್ದಾರೆ. ನಮ್ಮ ಚಿಕ್ಕಬಳ್ಳಾಪುರ ಮೆಡಿಕಲ್ ಕಾಲೇಜ್ ಮುಂಭಾಗದಲ್ಲಿ ಸಂಸದ ಸುಧಾಕರ್ ಅವ್ರ ತಾಯಿಯವರು ಶಾಂತಮ್ಮನವರು ಹಾರ್ಟ್ ಅಟ್ಯಾಕಿಂದ ತೀರೋಗ್ತಾರೆ. ನಾನು ನಿನ್ನೆ ಓಪನ್ ಸ್ಟೇಟ್ಮೆಂಟ್ ಕೊಟ್ಟೆ, ಆ ಹೊಸ ಹಾಸ್ಪಿಟ್ಲಲ್ಲಿ ಶಾಂತಮ್ಮ ಕಾರ್ಡಿಯೋ ಕೇರ್ ಅಂತ ಸಂಸದರ ತಾಯಿ ಹೆಸರಲ್ಲೇ ಓಪನ್ ಮಾಡ್ತೀನಿ ಅಂತ. ಸೊ ರಾಜಕೀಯ it's an ideological fight sir. ನಾನು congress ಐಡಿಯಾಲಜಿ ನಂಬಿದ್ದೀನಿ, ಅವ್ರು BJP ideology ನಂಬಿದ್ದಾರೆ. ನನ್ನ ಐಡಿಯಾಲಜಿಗೆ ನಾನು ಫೈಟ್ ಮಾಡ್ತಿದ್ದೀನಿ, ಅವ್ರ ಐಡಿಯಾಲಜಿಗೆ ಅವ್ರು ಫೈಟ್ ಮಾಡ್ತಾರೆ. ಹಂಗೆ ವೈಯಕ್ತಿಕ ದ್ವೇಷ ಏನೂ ಇಲ್ಲ sir.
Okay sir, thank you. ಇದು ಚಿಕ್ಕಬಳ್ಳಾಪುರದ ಶಾಸಕ ಪ್ರದೀಪ್ ಈಶ್ವರ್ ಇವರ ಮಾತು. ಕ್ಯಾಮರಾ ಪರ್ಸನ್ ಜಾವೇದ್ ಜೊತೆ ಶಂಶೀರ್ ಬುಡೋಲಿ, Sanmarga news, Mangaluru.
ಸ್ನೇಹಿತರೆ, ನಿಮ್ಮ ಅದ್ಭುತ ಬೆಂಬಲದಿಂದ Sanmarga news ಚಾನೆಲ್ ಈಗ 2 ಲಕ್ಷ ಸಬ್ಸ್ಕ್ರೈಬರ್ಗಳನ್ನು ದಾಟಿದೆ. ಇದು ನಮ್ಮ ಯಶಸ್ಸಲ್ಲ, ಇದು ನಿಮ್ಮ ಯಶಸ್ಸು. ನಮ್ಮ ಮುಂದಿನ ಗುರಿ 4 ಲಕ್ಷ. ಇದು ಕಷ್ಟವಲ್ಲ. ನೀವು ಮಾಡಬೇಕಾದದ್ದು ಸಿಂಪಲ್. ನೀವು Sanmarga news ಚಾನೆಲ್ ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ ಮತ್ತು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ನೀವು ಶಕ್ತಿಯನ್ನು ಕೊಡಿ, ನಾವು ನಿಖರ ಸುದ್ದಿ ಕೊಡ್ತೇವೆ. ಧನ್ಯವಾದಗಳು.